ಓಂ ನಮಃ ಶಿವಾಯ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ಶಿವಾಯಂ ಕನ್ನಡ ಆಧ್ಯಾತ್ಮಿಕ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಕೆಲವೊಂದು ಅರ್ಥಪೂರ್ಣ ಬದುಕಿಗೆ ಒಂದು ಏನು ಹತ್ತಿರವಾದಂಥ ಕೆಲವೊಂದು ಹಿತನುಡಿಗಳನ್ನು ಇಲ್ಲಿ ಹೇಳ್ತೇನೆ. ಅದಕ್ಕಿಂತ ಮುಂಚೆ ನಾನು ಚಾನಲ್ ನೋಡೋದು ಮಾತ್ರ ಅಲ್ಲ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರಿಪ್ಷನ್ ಫ್ರೀ ಆಗಿರುತ್ತೆ. ಹಾಗೆಯೇ ಆದಷ್ಟು like ಮಾಡಿ, share ಮಾಡಿ. ಹಾಗೆಯೇ ನಿಮ್ಮ ಎಲ್ಲ ವೈಯಕ್ತಿಕ ಸಮಸ್ಯೆ ಇದ್ದರೂ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ, ಖಂಡಿತವಾಗಲೂ ಅದಕ್ಕೆ ಉತ್ತರಿಸ್ತೇನೆ. ಹಾಗೆ ನಾನು ನಿಮ್ಮೊಂದಿಗೆ ಯಾವಾಗಲೂ ಇರ್ತೇನೆ. ಹಾಗೆಯೇ ನಿಮ್ಮ ರಾಶಿ ನಕ್ಷತ್ರ ಕೂಡ ಗೊತ್ತಿದ್ದರೆ ಅದರಲ್ಲಿ ನಮೂದಿಸ್ಬೋದು. ಇಲ್ಲ ಅಂದರೆ ನಿಮ್ಮ ಡೇಟ್ ಆಫ್ ಬರ್ತನ್ನು ಹಾಕಿ, ಗೊತ್ತಿಲ್ಲ ಅಂದರೆ ರಾಶಿ ನಕ್ಷತ್ರ ನಾನು ಅದನ್ನು ನೋಡಿ ರಾಶಿ ನಕ್ಷತ್ರವನ್ನು ಏನು ಅಂತ ನೋಡಿ ನಿಮಗೆ ಅದಕ್ಕೆ ನಿಮ್ಮ ಸಮಸ್ಯೆಗೆ ತಕ್ಕಾಗೆ ಒಂದು ಪರಿಹಾರವನ್ನು ಕಮೆಂಟ್ ಬಾಕ್ಸಲ್ಲಿ ಹಾಕ್ತೇನೆ ಅಂತ ಹೇಳ್ತಾ, ನಾನು ನಂಬಿರುವ ಶಿವದೇವರ ಹಾಗೂ ಕೊರಗಜ್ಜ ದೈವದ ಆಶೀರ್ವಾದ ನನ್ನ ಪ್ರೀತಿ ವೀಕ್ಷಕರ ಮೇಲೆ ಸದಾ ಇರುತ್ತೆ ಅಂತ ಹೇಳ್ತಾ ಒಂದು ನಿತ್ಯ ಸತ್ಯದೊಂದಿಗೆ ಈ ಒಂದು ವಿಡಿಯೋವನ್ನು ಶುರು ಮಾಡ್ತಾ ಇದ್ದೀನಿ. ಬಾಡದೆ ಹೋಗದಂಥ ಹೂವನ್ನು ಯಾರಾದರೂ ಬೆಳೆಯಲು ಸಾಧ್ಯನಾ? ಹಾಗೆಯೇ ತಮ್ಮ ಬದುಕಿನಲ್ಲಿ ಯಾವುದೇ ನೋವನ್ನು ಅನುಭವಿಸದೆ ಬದುಕಲು ಸಾಧ್ಯನಾ? ಅದಕ್ಕೆ ಏನು ಮಾಡಬೇಕು? ಆದಷ್ಟು ನೋವು ಇದ್ದರೂ ಕೂಡ ಆ ನೋವನ್ನೇ ಖುಷಿಯಾಗಿ ಪರಿವರ್ತಿಸಿ ಬದುಕಲು ಕಲಿತರೆ ಎಷ್ಟು ಒಳ್ಳೆಯದಲ್ವಾ? ಸಾಧ್ಯ ಇಲ್ಲ, ಆದರೂ ಒಮ್ಮೆ ಪ್ರಯತ್ನಿಸಿ ನೋಡ್ಬೋದಲ್ವ? ಒಂದು ಪಕ್ಷಿ ಜೇನು ಹುಳವನ್ನು ಕೇಳಿತಂತೆ, ತುಂಬ ಕಷ್ಟಪಟ್ಟು ನೀನು ಜೇನಿನ ಗೂಡನ್ನು ಕಟ್ತೀಯಾ, ಆದರೆ ಈ ಜನರು ನೀನು ಕಷ್ಟಪಟ್ಟು ಕಟ್ಟಿದ ಜೇನನ್ನು ಕದೀತಾರೆ, ನಿನಗೆ ಇದರಿಂದ ನೋವಾಗುವುದಿಲ್ಲವೇ? ಆಗ ಜೇನು ಹುಳ ಹೀಗೆ ಹೇಳುತ್ತಂತೆ, ಇಲ್ಲ, ಜನರು ನನ್ನ ಜೇನನ್ನು ಕದಿಯಬಹುದು, ಆದರೆ ಯಾರೊಬ್ಬರೂ ನಾನು ಜೇನು ತಯಾರಿಸುವ ಕಲೆಯನ್ನು ಕದಿಯಲು ಸಾಧ್ಯವಿಲ್ಲ. ಸ್ವಾರ್ಥಿಯಾಗಿ ಬದುಕುವುದು ಜೀವನದ ಭಾಗ, ಬೇರೆಯವರಿಗಾಗಿ ಬದುಕುವುದು ಜೀವನದ ಕಲೆ. ಸೋತೆ ಎಂದು ಚಿಂತೆ ಪಡಬೇಡ, ಜೀವನ ಇಷ್ಟೇ ಎಂದು ಮರುಗಬೇಡ, ಎಲ್ಲವನ್ನ ಕಳೆದುಕೊಂಡೆ ಎಂದು ಕೊರಗಬೇಡ. ನಿನಗಿಂತ ಕೆಳಗಿನವರನ್ನು ಒಮ್ಮೆ ನೋಡು, ನೀನು ನೋಡಿದರೆ ಸಮಾಧಾನ ಪಡ್ತೀಯ, ಪರವಾಗಿಲ್ಲ ದೇವರು ಇಷ್ಟಾದರೂ ನನ್ನನ್ನು ಇಟ್ಟಿದ್ದಾರಲ್ವ ಅಂತ. ಇದನ್ನು ಶ್ರೀಕೃಷ್ಣ ಪರಮಾತ್ಮ ಹೇಳಿರುವಂಥದ್ದು. ಅವರು ಹೇಳ್ತಾರೆ, ನಾನು ಯಾರನ್ನೂ ಕೈ ಬಿಡೋದಿಲ್ಲ ಅಂತ. ಒಮ್ಮೆ ನಾರದರು ಶ್ರೀಕೃಷ್ಣನಲ್ಲಿ ಹೀಗೆ ಕೇಳ್ತಾರಂತೆ, ಈ ಪ್ರಪಂಚದಲ್ಲಿ ಎಲ್ಲರೂ ದುಃಖಿಗಳ ದುಃಖಿಗಳು ಆಗಿದ್ದಾರೆ ಯಾಕೆ ಅಂತ. ಆಗ ಶ್ರೀಕೃಷ್ಣರು ಒಂದು ಸುಂದರವಾದ ಉತ್ತರವನ್ನು ಕೊಡ್ತಾರೆ. ಏನು ಗೊತ್ತಾ? ಅವರು ಮುಗುಳು ನಗುತ್ತಾ ಹೇಳ್ತಾರಂತೆ, ಸುಖ ಎಲ್ಲರ ಬಳಿಯೂ ಇರುತ್ತೆ, ಆದರೆ ಎಲ್ಲರೂ ಇನ್ನೊಬ್ಬರ ಸಂತೋಷದಿಂದ ದುಃಖಿಗಳಾಗಿದ್ದಾರೆ ಅಷ್ಟೇ. ನಮಗೆ ಸುಖ ಇರುತ್ತೆ, ಆದರೆ ಮತ್ತೊಬ್ಬರು ಅಷ್ಟು ಅಯ್ಯೋ ಅವರು ಅಷ್ಟು ಖುಷಿಯಾಗಿದ್ದಾರೆ, ಅವರಷ್ಟು ನೆಮ್ಮದಿ, ಅವರಷ್ಟು ಅವರಲ್ಲಿ ತುಂಬ ದುಡ್ಡಿದೆ ಅಂತ ನಾವು ಅದನ್ನು ಪಟ್ಟು ನಮ್ಮ ಖುಷಿಯನ್ನು ಕೂಡ ಹಾಳು ಮಾಡ್ಕೊಳ್ತೇವೆ. ನಿಜ ಅಲ್ವಾ? ಖಂಡಿತವಾಗ್ಲೂ ಸತ್ಯ ಅದು. ಒಬ್ಬರ ಹೀಯಾಳಿಕೆಗೆ ನಾವು ನೆಂಟರಲ್ಲ, ಒಬ್ಬರ ಅಹಂಕಾರಕ್ಕೆ ನಾವು ಅತಿಥಿಗಳೂ ಅಲ್ಲ. ಯಾರ ಸ್ಥಾನ ಅವರದೇ ನೆನಪಿಟ್ಕೊಳ್ಳಿ, ಶ್ರೀಕೃಷ್ಣ ಪರಮಾತ್ಮರು ಹೇಳಿರುವಂಥದ್ದು. ಹಾಗೆಯೇ ಮುಂದೆ ನೋಡೋದಾದರೆ ಬೆರಗಿನ ಸತ್ಯ, ಜನನವಾದಾಗಲೂ ಮನುಷ್ಯ ನಡೆಯುವುದಿಲ್ಲ, ಮರಣವಾದಾಗಲೂ ಮನುಷ್ಯ ನಡೆಯುವುದಿಲ್ಲ, ನಡುವೆ ಬದುಕುವ ದಾರಿಯಲ್ಲಿ ಮಾತ್ರ ನಡೆಯುತ್ತಾನೆ. ನಡೆ ನುಡಿ ಚೆನ್ನಾಗಿದ್ದರೆ ಮರಣದ ನಂತರವೂ ಹಲವರ ನಾಲಿಗೆಯಲ್ಲಿ ನಲಿದಾಡ್ತಾ ಇರ್ತಾರೆ. ಎಷ್ಟು ಚೆನ್ನಾಗಿದೆ ಅಲ್ವಾ?
ಪುನೀತ್ ರಾಜ್ಕುಮಾರನ್ನೇ ತೆಗೊಳ್ಬೋದು ಇದನ್ನು ನೋಡಿದರೆ ಅಲ್ವಾ. ಈಗಲೂ ಅವರು ಎಲ್ಲರ ನಾಲಿಗೆಯಲ್ಲಿ ಮಾತ್ರ ಅಲ್ಲ, ಮನಸ್ಸಿನ ಮನಸ್ಸಿನಲ್ಲೂ ಇದ್ದ ನೆಲೆಸಿದ್ದಾರೆ. ಯಾವೆಲ್ಲ ಸತ್ಯ ಅಸತ್ಯದ ಮಧ್ಯೆ ಸಂಘರ್ಷ ಉಂಟಾಗುವುದೋ ಸತ್ಯ ಯಾವತ್ತಿಗೂ ಒಂಟಿಯಾಗೇ ನಿಲ್ಲುತ್ತದೆ. ಅಸತ್ಯದ ಜೊತೆಗೆ ಜನಸಾಗರವೇ ಇರುತ್ತದೆ. ಆದರೂ ಅಸತ್ಯದ ಎದುರು ಸತ್ಯಕ್ಕೆ ಜಯ ಒಂದಲ್ಲ ಒಂದು ದಿನ ಸಿಕ್ಕೇ ಸಿಗುತ್ತದೆ, ಇದು ನಿಶ್ಚಿತ. ಇದು ಕೂಡ ಶ್ರೀಕೃಷ್ಣವಾಣಿ. ನಿನ್ನನ್ನು ನೀನು ಬಲಹೀನನೆಂದು ಭಾವಿಸುವುದು ಅತಿ ದೊಡ್ಡ ತಪ್ಪು. ನೀನು ಬಿದ್ದಿದ್ದರೆ ಅಂದರೆ ಅತಿ ದೊಡ್ಡ ತಪ್ಪು ಅಂತಲ್ಲ, ಅದು ಪಾಪನೇ. ನೀನು ಬಿದ್ದಿದ್ದರೆ ಎದ್ದು ನಿಲ್ಲಲು ಪ್ರಯತ್ನ ಪಡು, ಹೋರಾಡು, ಸಂಪೂರ್ಣ ನಿಷ್ಠೆಯಿಂದ ನಿನ್ನ ಕರ್ತವ್ಯ ಕರ್ಮ ಮಾಡು, ನಿಭಾಯಿಸು, ಉಳಿದ ಎಲ್ಲವನ್ನ ನನಗೆ ಬಿಟ್ಟು ಬಿಡು ಅಂತ ಕೃಷ್ಣ ಹೇಳ್ತಾರೆ. ಮನುಷ್ಯನಿಗೆ ನೋವುಗಳೇ ಇರದಿದ್ದರೆ ಸಂತೋಷಕ್ಕೆ ಬೆಲೆನೇ ಇರ್ತಾ ಇರಲಿಲ್ಲ. ನಾವು ಬಯಸಿದ್ದೆಲ್ಲ ಸಿಗುವಂತಿದ್ದರೆ ಜಗತ್ತಿನಲ್ಲಿ ಆ ಭಗವಂತನ ಅವಶ್ಯಕತೆ ಇರ್ತಾ ಇರಲಿಲ್ಲ ಅಲ್ವಾ. ನಮಗೆಲ್ಲ ಇದೆ, ಯಾಕೆ ಆ ದೇವರು ಅಂತ ಇರ್ತಾ ಇದ್ವಿ ಅಲ್ವಾ. ಹುಟ್ಟಿದ ಪ್ರತಿಯೊಬ್ಬರಿಗೂ ಅವರವರ ಕರ್ಮಫಲಕ್ಕೆ ಅನುಗುಣವಾಗಿ ಅವರವರ ಜೀವನವನ್ನು ಮಾಡಲೇಬೇಕಾಗುತ್ತೆ. ಅದಕ್ಕೆ ತಾನೇ ಮನುಷ್ಯ ಜನ್ಮ ಕೊಡೋದು ದೇವರು. ಪ್ರತಿಯೊಂದು ಕತ್ತಲೆ ಮನೆಗೂ ಬೆಳಕಿನ ದಾರಿಗಾಗಿ ಒಂದು ಕಿಟಕಿ ಇದ್ದೇ ಇರುತ್ತೆ. ಅದೇ ರೀತಿ ನಮ್ಮ ಕಷ್ಟದ ಜೀವನದಲ್ಲೂ ಸುಖದ ದಾರಿಗಾಗಿ ಒಂದು ದಾರಿ ಇದ್ದೇ ಇರುತ್ತದೆ. ಎಲ್ಲದಕ್ಕೂ ಒಂದು ಅದನ್ನು ನಾವು ಹುಡುಕಬೇಕು ಅಷ್ಟೆ. ಸುಮ್ಮನೆ ಕೊರಗಿ ಕೂತ್ರೆ ಸಮಸ್ಯೆಗಳು ದೊಡ್ಡದಾಗುತ್ತೆ ಹೊರತು ಏನೂ ಆಗೋದಿಲ್ಲ. ಅದರಿಂದ ನಮ್ಮ ಜೀವನನೇ ಹಾಳಾಗುತ್ತೆ ಹೊರತು ಏನೂ ಇಲ್ಲ. ಏನೇ ಕಷ್ಟ ಬಂದರೂ ಅದಕ್ಕೆ ಏನೋ ಒಂದು ಸೊಲ್ಯೂಷನ್ ಅಥವಾ ಒಂದು ಪರಿಹಾರ ಇದ್ದೇ ಇರುತ್ತೆ. ಏನೋ ಒಂದು ದೇವರು ಮಾಡೇ ಮಾಡ್ತಾರೆ ಅನ್ನುವ ನಂಬಿಕೆಯಲ್ಲಿ ನಾವು ಅದಕ್ಕೆ ಪರಿಹಾರವನ್ನು ಹುಡುಕ್ ಹುಡುಕುವ ನಿಟ್ಟಿನಲ್ಲಿ ಏನು ಹೋಗ್ತಾ ಇರಬೇಕು. ಒಬ್ಬ ದುಷ್ಟ ಕೆಟ್ಟದಾಗಿ ಗೌರವವಿಲ್ಲದೆ ಮಾತನಾಡುತ್ತಿದ್ದಾನೆ ಎಂದರೆ ಆತ ಅಂತರಂಗದಲ್ಲಿ ತುಂಬ ಭಯಭೀತನಾಗಿದ್ದಾನೆ ಎಂದು ಅರ್ಥ. ಅಂಥವರಲ್ಲಿ ಎಷ್ಟೇ ಶಕ್ತಿ ಇದ್ದರೂ ಕೂಡ ಅದು ಅವರ ರಕ್ಷಣೆ ಯಾವತ್ತೂ ಮಾಡಲಾರದು. ಏಕೆಂದರೆ ಅವರಿಗೆ ತಮ್ಮ ಶಕ್ತಿಯ ಬಗ್ಗೆ ಆತ್ಮವಿಶ್ವಾಸನೇ ಇರೋದಿಲ್ಲ. ಇದು ಕೂಡ ಒಂದು ಭಗವದ್ಗೀತೆ ಸಂದೇಶ. ಇದು ಇವತ್ತಿನ ವಿಡಿಯೋ ಆಗಿರುತ್ತೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿವರೆಗೆ ನನ್ನ ಎಲ್ಲ ಪ್ರೀತಿ ವೀಕ್ಷಕರಿಗೆ ಧನ್ಯವಾದಗಳು.